ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ. ಜಸ್ಟ್ ಎರಡು ಪ್ರೋಮೋ ಈಗ ನೋಡ್ಕೊಂಡು ಬಂದೆ. ಒಂದು ಪ್ರೋಮೋದಲ್ಲಿ ನಮ್ಮ ಸುದೀಪ್ ಅವರಿಗೆ ಪಿತ್ತ ನೆತ್ತಿಗೆ ಏರಿತು ಅಂತ ಹೇಳಿ ಹೇಳಿದ್ರು. ಯಾವ ವಿಷಯಕ್ಕೆ ಪಿತ್ತ ನೆತ್ತಿಗೆ ಏರಿದೆ ಹೇಳಿದ್ರೆ, ರಕ್ಷಿತ ಏನೋ ಒಂದು ಅವರಿಗೆ ಕ್ವಶನ್ ಕೇಳ್ತಾಳೆ. ಸೊ ಆ ಕ್ವಶನ್ ಇಂದಾಗಿ ಅವರ ಪಿತ್ತ ನೆತ್ತಿಗೆ ಏರಿತಂತೆ. ಇವತ್ತಿನ ರಕ್ಷಿತನಿಗೆ ಬೈಯುವಂತ ಪ್ರೋಮೋದಲ್ಲಿ ಸುದೀಪ್ ಅವರ ಸ್ವರ ಎಷ್ಟು ರಗಡಾಗಿತ್ತು ಹೇಳಿದ್ರೆ, ತುಂಬಾ ಆರೋಗೆಂಟ್ ಆಗಿ, ತುಂಬಾ ರೂಡ್ ಆಗಿ, ಒಂದು ದೊಡ್ಡ ತಪ್ಪು ಮಾಡಿದವರಿಗೆ ಬೈಯುವ ರೀತಿಯಲ್ಲಿ ರಕ್ಷಿತಾ ಅವರಿಗೆ ಸುದೀಪ್ ಬೈದ್ರು. ಓಕೆ, ಅವಳು ಏನೋ ಒಂದು ಕೇಳಬಾರದಂತದ್ದು ಕೇಳಿಲ್ಲ, ಒಂದು ಸಿಂಪಲ್ ಆಗಿ ಏನೋ ಒಂದು ಕೇಳಿದ್ಲು, ಅದಕ್ಕೆ ಇವರ ಪಿತ್ತ ನೆತ್ತಿಗೆ ಏರಿತಂತೆ. ನನ್ನ ಕ್ವಶನ್ ನೇರವಾಗಿ ಸುದೀಪ್ ಅವರಿಗೆ, 3 ವಾರದಿಂದ ಅಶ್ವಿನಿ ಗೌಡ ರಕ್ಷಿತನಿಗೆ ಸ್ಲಮ್ ಇಂದ ಬಂದವಳು, ಅವಳ ಲೆವೆಲ್ಗೆ ನಾವು ಹೋಗಿ ಮಾತಾಡ್ಲಿಕ್ಕೆ ಆಗುದಿಲ್ಲ, ಎಸ್ ಕೆಟಗರಿ, ಇಡಿಯಟ್, ಗಂಡಸರ ಕೈ ಕೈ ಹಿಡ್ಕೊಂಡು ಹೋಗಿ ರೂಮಲ್ಲಿ ಕುತ್ಕೊಂಡು ಮಾತಾಡ್ತಾಳೆ, ಮ್ಯಾನಿಪುಲೇಟ್ ಮಾಡ್ತಾಳೆ ಅಂತೇಳಿ, ನಿಮ್ಮದೇ ಮಗಳ ವಯಸ್ಸಾಗಿರ್ಬೋದು, ಆ ವಯಸ್ಸಿನ ಹುಡುಗಿಗೆ ಒಂದು ಕತ್ತೆ ಏಜ್ ಆದಂತ ಈ ಹೆಂಗಸು ಹೇಳುವಾಗ ನಿಮ್ಮ ಪಿತ್ತವೇ ನೆತ್ತಿಗೆ ಇರ್ಲಿಲ್ಲ. ಅದು ಯಾಕೆ? ನಿಮ್ಮ ಪಿತ್ತ ನೆತ್ತಿಗೆ ಏರ್ಬೇಕಿತ್ತಲ್ಲ, ಆಗ ಯಾಕೆ ನಿಮ್ಮ ವಾಯ್ಸ್ ಆರೋಗೆಂಟ್ ಆಗಿ ಬರ್ಲಿಲ್ಲ? ಆಗ ನಿಮ್ಮ ವಾಯ್ಸ್ ಬಹಳ ಸಾಫ್ಟ್ ಆಗಿತ್ತು. ಅಷ್ಟು ಕೆಟ್ಟದಾಗಿ ಮಾತನಾಡುವಾಗ ರಕ್ಷಿತ ಅಂತದೆಂತ ತಪ್ಪು ಮಾಡಿದ್ಲು, ಅಂತದೆಂತ ವಾರ ಇಡೀ ತಪ್ಪು ಮಾಡಿದಾಳೆ, ಅವಳಿಗೆ ನೀವು ಅಷ್ಟು ಜೋರಾಗಿ ಬೈಲಿಕ್ಕೆ, ನಿಮ್ಮ ಪಿತ್ತ ನೆತ್ತಿಗೆ ಏರ್ಲಿಕ್ಕೆ ಅಂತದೆಂತ ಮಾಡಿದಾಳೆ?